ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಜನ್ಮದಿನದ ಅಂಗವಾಗಿ ಶಿಕ್ಷಕರ ದಿನಾಚರಣೆ ಹಾಗೂ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ವಿವಿಧ ಇಲಾಖೆಗಳ ಆಶ್ರಯದಲ್ಲಿ ಹೊನ್ನಾವರ ಪಟ್ಟಣದ ನಾಮಧಾರಿ ಸಭಾಭವನದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮೀನುಗಾರಿಕಾ ಸಚಿವ ಮಂಕಾಳ್ ವೈದ್ಯ ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿ, ಶಿಕ್ಷಕರು ಒಳ್ಳೆಯ ಪ್ರಜೆಗಳನ್ನು ತಯಾರು ಮಾಡುತ್ತಾರೆ. ನಮ್ಮ ಆಸ್ತಿ ನಮ್ಮೂರಿನಲ್ಲಿ ಇರಬಹುದು, ಶಿಕ್ಷಕರ ಆಸ್ತಿ ಪ್ರಪಂಚದ ಮೂಲೆ ಮೂಲೆಯಲ್ಲಿ ಇರುತ್ತದೆ. ಕಟ್ಟ ಕಡೆಯ ವ್ಯಕ್ತಿ ಎಣಿಸಿದ ಶಿಕ್ಷಣ ದೊರೆಯುವಂತಾಗಬೇಕು. ಯಾರೂ ಶಿಕ್ಷಣದಿಂದ ವಂಚಿತರಾಗಬಾರದು ಎಂದರು.
ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಬೇಕು, ಅದೇ ನನ್ನ ಆಸೆ. ಅವರು ಅವತ್ತೇ ಮಾಡಿದ್ದರಿಂದ ಇವತ್ತೇ ನಾವು ಇಲ್ಲಿ ನಿಂತು ನಿಮ್ಮ ಜೊತೆ ಸೇರಿ ಇಷ್ಟು ವಿಜೃಂಭಣೆಯಿಂದ ಸಂತೋಷದಿಂದ ನಿಮ್ಮ ಜೊತೆ ಕಾಲ ಕಳೆಯಲಿಕ್ಕೆ ಸಾಧ್ಯ. ಅಂದ್ರೆ ಇದರ ಅರ್ಥ ರಾಷ್ಟ್ರಪತಿನೂ ಆಗ್ಬೋದು ನೀವು, ರಾಷ್ಟ್ರಪತಿ ಮಾಡುವವರನ್ನು ನೀವು ರೆಡಿ ಮಾಡುವುದು. ಯಾವುದರಲ್ಲೂ ಏನು ವ್ಯತ್ಯಾಸ ಇಲ್ಲದೆ ಇರುವಂತ ಯಾವ ಆಸೆ ಇಲ್ಲದೆ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಕೊಟ್ಟು ಇವತ್ತು ನಾವು ಇಲ್ಲಿ ನಿಂತು ಮಾತಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣವು ತಾವೇ, ನಿಮ್ಮ ಆಶೀರ್ವಾದ, ನಿಮ್ಮ ಮಾರ್ಗದರ್ಶನ. ಹಾಗಾಗಿ ಎಷ್ಟು ಮಾತಾಡಿದ್ರು ಮಾತಾಡಲಿಕ್ಕೆ ಸಾಧ್ಯ ಉಂಟು. ಯಾಕೆಂದ್ರೆ ನಿಮ್ಮ ಪೂರ್ತಿ ಜೀವನ ಈ ದೇಶದ ಒಳ್ಳೆಯ ಪ್ರಜೆಯನ್ನಾಗಿ ಮಾಡಿ. ದೇಶ ಏನು, ಪ್ರಪಂಚದ ಮೂಲೆ ಮೂಲೆ. ನಾನು ಕೆಲವು ಸಂದರ್ಭದಲ್ಲಿ ಹೇಳ್ತೀನಿ, ನಮ್ಮ ಆಸ್ತಿ ಎಲ್ಲ ಇದ್ರೆ ಏನು ಕುಮಟನೋ ಹೊನ್ನಾವರನೋ ಭಟ್ಕಳನೋ ಅಥವಾ ಬೆಂಗಳೂರು ಇರ್ಬೋದು. ಆದ್ರೆ ಶಿಕ್ಷಕರ ಆಸ್ತಿ ಹಾಗಲ್ಲ. ಪ್ರಪಂಚದ ಮೂಲೆ ಮೂಲೆಯಲ್ಲಿ ಏನಾದರೂ ಆಸ್ತಿ ಇದೆ ಅಂತ ಆದ್ರೆ ಅದು ನಿಮ್ಮ ಮಾತ್ರ, ನಿಮ್ಮ ಆಸ್ತಿ. ನಾವು ಈಗ ನಮ್ಮ ಕಲಿಸಿದ ಶಿಕ್ಷಕರ ಮುಂದೆ ಬಂದ್ರೆ ಫಸ್ಟ್ ಅವರ ಅವರ ಕಾಲಿಗೆ ನಮಸ್ಕಾರ.
ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಮಕ್ಕಳಲ್ಲಿ ಶಿಸ್ತು, ದೇಶಪ್ರೇಮ ಬೆಳೆಸುವ ಜವಾಬ್ದಾರಿ ಶಿಕ್ಷಕರ ಮೇಲಿದೆ. ಶಿಕ್ಷಕರಿಗೆ ಸಂಬಳ ಹೆಚ್ಚಿಸಬೇಕು. ಶಾಸಕರನ್ನು ಗೆಲ್ಲಿಸುವ ಮತ್ತು ಸೋಲಿಸುವ ಸಾಮರ್ಥ್ಯ ಶಿಕ್ಷಕರಲ್ಲಿದೆ ಎಂದರು.
ನಮ್ಮ ಶಿಕ್ಷಕರಲ್ಲಿದೆ ಅನ್ನುವಂಥದ್ದು. ಶಿಕ್ಷಕರು ಬಹಳ ಕಷ್ಟಪಟ್ಟು ಕೆಲಸವನ್ನ ಮಾಡ್ತಾ ಇರುವಂಥದ್ದನ್ನು ನಾನು ನೋಡಿದ್ದೇನೆ. ಆದರೆ ನನ್ನ ಕ್ಷೇತ್ರದಲ್ಲಿ ಯಾವುದೇ ಶಿಕ್ಷಕರಿಗೆ ನದಿ ದಾಟಿ ಅಥವಾ ಗುಡ್ಡ ಹತ್ತಿ ಅಂತ ಪ್ರದೇಶ ನನ್ನ ಈ ಹೊನ್ನಾವರ ಕ್ಷೇತ್ರದಲ್ಲಿ ಇಲ್ಲ ಸರ್. ನಿಮ್ಮ ಕ್ಷೇತ್ರದಲ್ಲಿ ಇರ್ಬೋದು, ಆದರೆ ಕುಮಟಾದಲ್ಲಿದೆ ನನ್ನ ಯಾಣ ಮತ್ತು ಆ ಕಡೆ ಎಲ್ಲ ಇದೆ. ಆದರೆ ಈ ಕ್ಷೇತ್ರದಲ್ಲಿ ನನ್ನದು ಶಿಕ್ಷಕರಿಗೆ ಆ ಸಮಸ್ಯೆ ಇಲ್ಲ ಅನ್ನೋದನ್ನು ನಾನು ತಿಳ್ಕೊಂಡಿದ್ದೇನೆ.
ಆದರೂ ನೀವು ಕಷ್ಟಪಟ್ಟು ವಿದ್ಯಾರ್ಥಿಗಳನ್ನ ಬೆಳೆಸುವಂತ ಜವಾಬ್ದಾರಿಯನ್ನ ನೀವು ಹೊತ್ಕೊಂಡು ಮಾಡ್ತಾ ಇದ್ರಿ. ಆದ್ರೆ ನನಗೆ ಎಲ್ಲೋ ಒಂದ್ ಕಡೆ ಶಿಕ್ಷಕರಿಗೆ ಸ್ವಲ್ಪ ಸಂಬಳ ಕಡಿಮೆ ಇದೆ ಅಂತ ನನಗೆ ಅನಿಸ್ತಾ ಇದೆ. ಅವ್ರಿಗೆ ಕೈ ತುಂಬ ಸಂಬಳವನ್ನು ಕೊಡಬೇಕು ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು. ಅದರ ಬಗ್ಗೆ ನಾವೆಲ್ಲ ಆಲೋಚನೆಯನ್ನ ಮಾಡಬೇಕು. ಮಾಡ್ತೀರಲ್ಲ ಸರ್? ಇಲ್ಲ ಸರ್, ಕಡಿಮೆ ಇದೆ ಅವರಿಗೆ. ಸ್ವಲ್ಪ ಮುಂದಿನ ದಿವಸದಲ್ಲಿ ಅವ್ರ ಸಂಬಳ ಆದ್ರೂ ನಾವು ಹೆಚ್ಚಿಗೆ ಕೊಡಬೇಕು. ಮತ್ತು ಅವರಿಂದ ಕೆಲಸ, ಬಹುಶಃ ಎಲ್ಲ ಕೆಲಸಗಳು ರಾಜ್ಯ ಸರ್ಕಾರದ ಪ್ರತಿಯೊಂದು ಕೆಲಸಕ್ಕೂ ನಮ್ಮ ಶಿಕ್ಷಕರು ಹೋಗ್ತಾ ಇದ್ರು. ಈಗೆಲ್ಲೋ ಸ್ವಲ್ಪ ಅಂಗನವಾಡಿ ಶಿಕ್ಷಕರನ್ನು ನೇಮಿಸುವಂಥದ್ದನ್ನ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ಪ್ರತಿಯೊಂದು ಕೆಲಸಕ್ಕೂ.
ತಹಶೀಲ್ದಾರ್ ಪ್ರವೀಣ್ ಕರಾಂಡೆ ಮಾತನಾಡಿ, ನಮಗೆ ಕಲಿಸಿದ ಗುರುಗಳು ಮತ್ತು ಅವರು ನೀಡಿದ ಮಾರ್ಗದರ್ಶನ ಇಂದು ನೆನಪಾಗುತ್ತಿದೆ. ಇಂದು ಸಿಲೆಬಸ್ ಅನ್ನು ಗುರಿಯಾಗಿಸಿಕೊಂಡು ಕೆಲಸ ಮಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಮಕ್ಕಳಲ್ಲಿರುವ ವಿವಿಧ ಪ್ರತಿಭೆಯನ್ನು ಹೊರತರುವ ಕೆಲಸ ನಡೆಯಬೇಕು ಎಂದರು. ನಿವೃತ್ತ ಪ್ರಾಂಶುಪಾಲೆ ಡಾಕ್ಟರ್ ವಿಜಯಲಕ್ಷ್ಮಿ ನಾಯ್ಕ್ ಉಪನ್ಯಾಸ ನೀಡಿ, ಸಮಾಜ ನಿರ್ಮಾಣದಲ್ಲಿ ಶಿಕ್ಷಕರ ಪಾತ್ರ ದೊಡ್ಡದು. ಶಿಕ್ಷಕರು ಮಕ್ಕಳನ್ನು ಪ್ರೀತಿಯಿಂದ ಕಾಣಬೇಕು. ಪಾಠದಲ್ಲಿ ಹಿಂದೆ ಉಳಿದ ಮಕ್ಕಳನ್ನು ಪ್ರೋತ್ಸಾಹಿಸಿ ಸಾಧನೆ ಮಾಡುವ ಕಾರ್ಯ ಮಾಡಬೇಕು ಎಂದರು. ತಾಲೂಕು ಸಾಧಕ ಶಿಕ್ಷಕ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು. ನಿವೃತ್ತ ಶಿಕ್ಷಕರನ್ನು ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಅಣ್ಣಪ್ಪ ನಾಯ್ಕ್, ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ್, ಲಯನ್ಸ್ ಕ್ಲಬ್ ಅಧ್ಯಕ್ಷ ಜೀವೋತ್ತಮ್ ನಾಯಕ್, ತಾಲೂಕಾ ಪಂಚಾಯತ್ ಇಒ ಚೇತನ್ ಕುಮಾರ್ ಪಿ, ಎಂಜಿ ನಾಯ್ಕ್, ಸತೀಶ್ ನಾಯ್ಕ್, ಸಂತೋಷ್ ಕುಮಾರ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅಣ್ಣಪ್ಪ ಮುಕ್ರಿ, ಕಾರ್ಯದರ್ಶಿ ಸತೀಶ್ ನಾಯ್ಕ್, ಬಾಬು ನಾಯ್ಕ್ ಮುಂತಾದವರು ಇದ್ದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ವಿನಾಯಕ್ ಅವಧಾನಿ ಸ್ವಾಗತಿಸಿದರು. ಸುದೇಶ್ ನಾಯ್ಕ್, ಪ್ರಕಾಶ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು.